Save the Saviors! We want justice! We want justice! We want justice! We want justice!
ಬೇಕೇ ಬೇಕು, ಬೇಕೇ ಬೇಕು, ಅತ್ಯಾಚಾರಿಗೆ ಗಲ್ಲು ಶಿಕ್ಷೆ ಬೇಕೇ ಬೇಕು.
ಧಿಕ್ಕಾರ, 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 ಧಿಕ್ಕಾರ.
ಸರ್ಕಾರ ಕೂಡಲೇ ಇದನ್ನ ಆದಷ್ಟು ತೀವ್ರಗತಿಯಲ್ಲಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನಲ್ಲಿ ಇದನ್ನ ಇತ್ಯರ್ಥ ಮಾಡಬೇಕು. ಯಾಕಂದ್ರೆ ನಮ್ಮಲ್ಲಿ ಕೆಲವು ಕೇಸುಗಳು ವರ್ಷಗಟ್ಟಲೆ ಹೋಗ್ತಾ ಇರ್ತವೆ, ಮುಗಿಯೋದೇ ಇಲ್ಲ. ಅವನು ಮಾಡಿದ ಆರೋಪಿಗೆ ಅವನಿಗೆ ಸಜಾ ಆಗೋರೊಳಗೆ ಅವನು ವಯಸ್ಸಾಗಿರ್ತದೆ. ಆ ಥರ ಆಗದೆ ಇದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನಲ್ಲಿ ಅತಿ ಶೀಘ್ರದಲ್ಲಿ ಅವನಿಗೆ ಗಲ್ಲು ಶಿಕ್ಷೆ ಆಗ್ಬೇಕಂತ ನಮ್ಮೆಲ್ಲರ ನಿಮ್ಮೆಲ್ಲರ ಪರವಾಗಿ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ನೀವೆಲ್ಲರೂ ಇದಕ್ಕೆ ಸಮ್ಮತಿ ಇದ್ದೀರಲ್ಲ? ಗಲ್ಲು ಶಿಕ್ಷೆ ಆಗ್ಲೇಬೇಕು, ಬೇಕೇ ಬೇಕು, ಗಲ್ಲು ಶಿಕ್ಷೆ ಆಗ್ಲೇಬೇಕು. ಧನ್ಯವಾದ.
ನಡೆದಂಥ ಈ ಒಂದು ವೈದ್ಯಕೀಯ ಆ, ವಿದ್ಯಾರ್ಥಿನಿಯ ಮೇಲೆ ಆದಂಥ ಅತ್ಯಾಚಾರ ಹಾಗೂ ಕೊಲೆಯ ಪ್ರಕರಣ ತೀವ್ರವಾಗಿ ಖಂಡನೀಯವಾದದ್ದು. ಈ ಘಟನೆಯನ್ನು I M A Bagalkot ಹಾಗೂ Bagalkot S N M C branch ಹಾಗೂ ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ವೈದ್ಯರು, ವೈದ್ಯ ವಿದ್ಯಾರ್ಥಿಗಳು, ವೈದ್ಯ ವಿದ್ಯಾರ್ಥಿನಿಯರು ಮೊದಲಾಗಿ ಎಲ್ಲರೂ ತೀವ್ರವಾಗಿ ಖಂಡಿಸುತ್ತೇವೆ. ಇದಕ್ಕೆ ತೀವ್- ತೀವ್ರವಾದ ಆ, ಒಂದು ವ್ಯವಸ್ಥೆಯನ್ನು ಮಾಡಿ ಆ ಆರೋಪಿಗೆ ತೀವ್ರವಾದಂಥ ಶಿಕ್ಷೆಯನ್ನು ಕೊಡಬೇಕಾಗಿ ನಾವೆಲ್ಲರೂ ಇಲ್ಲಿ ಆ, ಅವರಿಗೆ ವಿನಂತಿಸುತ್ತ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.